ನಮ್ಮ ರಾಷ್ಟ್ರೀಯ ಪಕ್ಷ ಭಾರತೀಯ ಜನತಾ ಪಕ್ಷದ ವತಿಯಿಂದ ಜೆ ಡಿ ನ ಸಹಕಾರದಿಂದ ಎರಡು ಪ್ರತಿಯಲ್ಲಿ ನಾಮಪತ್ರವನ್ನು ಸಲ್ಲಿಸಿದ್ದೀನಿ ನಮ್ಮ ನಾಯಕರಂತ ಹಾಲಪ್ಪನವರು ಸನ್ಮಾನಚಿತ ಗುರುರಾಜ್ ಗಂಟೆಹೊಳೆ ಅವರು ಜ್ಞಾನೇಂದ್ರ ಅವರು ಶಾರದಾಪುರ್ ನಾಯ್ಕ್ ಅವರು ಅಶೋಕ್ ನಾಯಕ್ ಅವರು ಶಿವಂಕರ್ ರುದ್ರೇಗೌಡರು ಈ ರೀತಿ ನಮ್ಮ ಜಿಲ್ಲಾ ಅಧ್ಯಕ್ಷರು ನಮ್ಮ ದತ್ತಾತ್ರೇಯ ಅವರು ಇಟ್ಟು ಎಲ್ಲರ ಸಾಕಾದ್ರೆ ಈಗ ತಾನೇ ನಾಮಪತ್ರ ಸಲ್ಲಿಸಿದ್ದೀನಿ ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ ಇವತ್ತು ನಾಮಪತ್ರ ಸಲ್ಲಿಸಲಿಕ್ಕೆ ಬಂದಂತ ಜನಸ್ತೋಮ ಇವತ್ತಿನ ಒಂದು ಆ ಜಾತ್ರೆಯನ್ನು ನೋಡಿದ್ರೆ ನೂರಕ್ಕ ನೂರು ಶಿವಮೊಗ್ಗ ಕ್ಷೇತ್ರ ಮೋದಿಜಿ ಅವರಿಗೆ ಅರ್ಪಣೆ ಮಾಡ್ಲಿಕ್ಕೆ ಈ ಬಾರಿಯ ಲೋಕಸಭಾ ಕ್ಷೇತ್ರವನ್ನ ಶತ ಸಿದ್ಧಾಂತ ಮತದಾರರು ಈಗಾಗಲೇ ಸಂದೇಶವನ್ನ ಕೊಟ್ಟಿದ್ದಾರೆ ವಿಶೇಷವಾಗಿ ಈ ಬಾರಿ ನಮ್ಮ ಸೌಭಾಗ್ಯ ಇಬ್ಬರಿ ನಮ್ಮ ಪಕ್ಷಕ್ಕೆ ಜೆ ಡಿ ನ ಸಹಕಾರ ಕೂಡ ಸಿಕ್ಕಿರೋದು ಮತ್ತೆ ಅವ್ರಂತ ಶಾಖ ಶಾಸಕರಂತ ಶಾರದಾ ಪೂರ್ಣ ಅವ್ರಿರ್ಬೋದು ಶಾರದಾ ಅಪ್ಪಾಜಿ ಇರ್ಬೋದು ಜಿಲ್ಲೆಯ ಪಿಡಿ ಜೆ ಡಿ ಎಸ್ ತಂಡ ಇವತ್ತು ಭಾಗವಹಿಸಿದ್ದಾರೆ ಮತ್ತು ವಿಶೇಷವಾಗಿ ಸನ್ಮಂಶದ ಯಡಿಯೂರಪ್ಪನವರು ಕುಮಾರಸ್ವಾಮಿಗಳು ಒಂದೇ ವ್ಯಕ್ತಿ ನೋಡೋಕ ಒಂದು ಅವಕಾಶ ನಮ್ಮ ಸುಮತ್ರಿ ನಮಗೆ ಅವಕಾಶ ಸಿಕ್ಕಿದೆ ಇದು ನೂರಕ್ಕೆ ನೂರು ಇದರ ಒಂದು ಕಾರ್ಯಕ್ರಮ ಉತ್ಸಾಹ ಮಾಡುವಂತ ಕಾರ್ಯಕ್ರಮ ತುಂಬಾ ಒಳ್ಳೆ ರೀತಿ ಅಂತ ರಿಯಾಕ್ಷನ್ ನಾವಷ್ಟೇ ಕೈ ಬಿಡಿಸುತ್ತಿಲ್ಲ ಅವರು ಕೂಡ ಬೀಸ್ತಾ ಇದ್ದಾರೆ ಇನ್ವಾಲ್ವ್ಮೆಂಟ್ ಇದೆ ಭಾವನೆಗಳು ಇದೆ ಎಲ್ಲಿ ಭಾವನೆಗಳು ಇರುತ್ತೆ ಅಲ್ಲಿ ಕೆಲಸ ಆಗುತ್ತೆ ಬರೇ ಭಾವನೆ ಇಲ್ದಂಗೆ ಕೆಲಸ ಮಾಡ್ಲಿಕ್ಕೆ ಆಗಲ್ಲ ಇವತ್ತು ಬಂದಂತ ಕಾರ್ಯಕರ್ತರ ಒಂದು ನೋಡಿದೆ ಸ್ವಂತ ಅವರ ಗೋಬಿಂದ ಕತ್ ಮಾಡಿಕೊಂಡು ರಾಗಣಿಗೋಸ್ಕರ ಪಕ್ಷಕ್ಕೋಸ್ಕರ ಇದು ಬಂದಿರೋದು ನೋಡಿದ್ರೆ ತುಂಬಾ ಹೋದ ಬಾರಿಗಿಂತ ಹೆಚ್ಚಿನ ಒಂದು ಹಂತದಲ್ಲಿ ಈ ಬಾರಿ ಮೋದಿಜಿಯವರ ಪಕ್ಷಕ್ಕೆ ಆಶ್ವಾಸನೆ ಮಾಡ್ತಕ್ಕ ನಾವು ವಿಶ್ವಾಸ ಹೇಳಿ ಎದುರುಗಡೆ ಯಾರಿದ್ರೆ ಯಾವತ್ತೂ ಕೂಡ ನೋಡಕ್ಕೆ ಸರ್ ಯಾವತ್ತೂ ಕೂಡ ನಾವು ಮಾಡಿದಂತ ನಮ್ಮ ಕೇಂದ್ರ ಸರ್ಕಾರದ ಸಾಧನೆ ನಮ್ಮ ರಾಜ್ಯ ಸರ್ಕಾರ ಇದ್ದಾಗ ಮಾಡ ಸಾಧನೆ ಇವತ್ತಿನ ಹೊಂದಾಣಿಕೆಯ ಒಂದು ಪಾಸಿಟಿವ್ ವಿಚಾರಗಳನ್ನ ಜನ ಮುಂದೆ ತೆಗೆದುಕೊಂಡ ಪ್ರಯತ್ನ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಇಡೀ ದೇಶದಲ್ಲಿಲ್ಲಾದರೂ ಒನ್ಪೋಟ್ ಆಗುತ್ತೆ ಅಲ್ಲ ನಾವು ಶಿವಮೊಗ್ಗ ಕ್ಷೇತ್ರದಲ್ಲಿ ಫಸ್ಟ್ ಅಂತ ಹೇಳಕ್ ನಾ ಇರ್ತಾರೆ ಒಂದು ನಮ್ಮ ಕಾಂಗ್ರೆಸ್ಸಿನ ಸರ್ಕಾರ ಬಂದಾದ ಮೇಲೆ ಈ ರೀತಿಯಂತ ವಿಚಾರಗಳಿಗೆ ಒಂದು ನೈತಿಕವಾಗಿ ಭೌತಿಕವಾಗಿ ಸ್ವಾಮಿ ಸಾತ್ರ ಸಿಗ್ತಾ ಇದೆ ಅಂತೇಳಿ ಕಾಂಗ್ರೆಸ್ ಸರ್ಕಾರದಿಂದ ಸಿಗ್ತಾ ಇದೆ ಅನ್ನುವಂತ ಮನೋಭಾವನೆಗೆ ಇವತ್ತು ಈ ಬೇರೆ ರೀತಿಯಂತ ಈ ರೀತಿಯ ಕೃತ್ಯಗಳು ನಡೀತಾರೆ ಅದಷ್ಟೇ ಸರ್ಕಾರ ಗಮನಿಸಬೇಕು ವಿನಂತಿ ಸರ್ ನಮ್ಮ ವಿರುದ್ಧ ಸಾಕಷ್ಟು ಟೀಕೆ ಬರ್ತಾ ಇದ್ದಾವೆ ಅದಕ್ಕೆ ಯಾವ ರೀತಿ ಉತ್ತರ ಕೊಡ್ತಾರೆ ಸರ್ ಈ ಸಂದರ್ಭದಲ್ಲಿ ಇಷ್ಟೇ ಹೇಳೋದು ಒಬ್ಬ ವಿರೋಧ ಪಕ್ಷದವರಿಗೆ ಪ್ರಚಾರ ಅಂದ್ರೆ ಅಪಪ್ರಚಾರ ಮಾಡುತ್ತದೆ ಒಂದು ಕೊನೆಯ ಒಂದು ಅಸ್ತ್ರ ಅಂತ ನಾವು ಗೆಲ್ ಕೇಳಿದ್ದೀವಿ ಆ ರೀತಿ ಇವತ್ತು ಬೇರೆ ಬೇರೆ ರೀತಿಯಂತ ಹಗುರ ಮಾತನಾಡುತ್ತೆ ಆಗ್ತಾ ಇದೆ ಅದೆಲ್ಲದೂ ಕೂಡ ನಾವು ಅಂತ ತಿಳಿದುಕೊಳ್ತೀವಿ ಮತ್ತೆ ಜನ ಮತದಾನದ ಮುಖಾಂತರ ಉತ್ತರ ತುಂಬಾ ಸಂತೋಷ ಇವತ್ತು ನಮ್ಮ ಚಿಕ್ಕಾಡಿಪುರದ ಕಾಂಗ್ರೆಸ್ನ ಅಧ್ಯಕ್ಷರು ಮತ್ತು ಚಿರೋಳಕುಪ್ಪದ ಮಂಡಲದ ಅಧ್ಯಕ್ಷರು ಮತ್ತು ನಮ್ಮ ಹಾಲಪ್ಪ ನೇತೃತ್ವದಲ್ಲಿ ಸಾಗರದಲ್ಲಿ ಅಕ್ರೆ ಮಲ್ಲಿಕಾರ್ಜುನರವರು ಇವತ್ತು ಅನೇಕ ಸುಮಾರು ನೂರಾರು ಜನ ಕಾರ್ಯಕರ್ತರು ಇವತ್ತು ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ ಇದು ಇದು ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಪಕ್ಷ ಮುಳುಗ್ತಾ ಇದೆ ಅನ್ನೋದಕ್ಕೆ ಇದೊಂದು ಸೂಚನೆ ಅಂತ ನಾನು ಹೇಳಲಿಕ್ಕೆ ಇವತ್ತು ಮೊನ್ನೆ ಶಿವಮೊಗ್ಗದಲ್ಲಿ ವಾರಕ್ಕೊಂದ್ಸತಿ ಒಂದು ದೊಡ್ಡ ದೊಡ್ಡ ನಾಯಕರುಗಳು ಬಂದು ಸೇರ್ತಾ ಇದ್ದಾರೆ ಮೊನ್ನೆ ಇಬ್ರು ಮಾಜಿ ಕಾರ್ಪೊರೇಟ್ಗಳು ಬಂದು ಸೇರ್ಕೊಂಡ್ರು ಇವತ್ತು ಶಿಕಾರಿಪುರ ಮತ್ತು ಸಾಲರಿಂದ ಕಡೆಯಿಂದ ಬರ್ತಾ ಇದ್ದಾರೆ ಇಲ್ಲಿ ನಮ್ಮ ಉಬ್ಬರ ಸಮಾಜದ ಅನೇಕ ಮುಖಂಡಗಳು ಚಂದ್ರಶೇಖರ್ ಅಂತ ಹೇಳಿ ಹಿಂದುಳಿದ ವರ್ಗದ ಅನೇಕ ಕಾರ್ಯಕರ್ತರು ನಮಸ್ಕಾರ